Hello everyone, welcome back to another vlog. After a long time ನಾನು vlog ಮಾಡ್ತಾಯಿದ್ದೀನಿ. ಸಮ್ಮರ್ ಹಾಲಿಡೇಸಲ್ಲಿ ನಾನು ಚರಿತು ಕಂಪ್ಲೀಟಾಗಿ ಮುಳುಗೋಗ್ಬಿಟ್ಟಿದ್ವಿ ಅಮ್ಮನ ಮನೆಯಲ್ಲಿ. ಸೊ ನಾನು ಇದೇ ಬೆಸ್ಟ್ ಟೈಮು ಅಮ್ಮ ಅಪ್ಪನ ಜೊತೆ ಮತ್ತು charith ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ. ಮತ್ತು ವಾಪಸ್ ಊರಿಗೆ ಹೋದ್ಮೇಲೆ ಬ್ಯುಸಿಯಾಗಿ ಹೋಗ್ಬಿಡ್ತೀನಿ ಅಂತ ನಾನು vlogs ಜಾಸ್ತಿ ಮಾಡಿದ್ರೂ ಕೂಡ ಎಡಿಟಿಂಗ್ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಸೊ ಈಗ ವಾಪಸ್ ಊರಿಗೆ ಬಂದಮೇಲೆ ಸ್ಕೂಲೆಲ್ಲ ಸ್ಟಾರ್ಟ್ ಆದಮೇಲೆ ಟೈಮ್ ಸಿಕ್ಕಿದೆ. ಸೊ ಒಂದೊಂದಾಗಿ ನಾನು ಎಡಿಟ್ ಮಾಡಿ ನಿಮಗೆ ಹಾಕ್ತಾ ಹೋಗ್ತೀನಿ. charith ಸಮ್ಮರ್ ಹಾಲಿಡೇಸಲ್ಲಿ ತುಂಬ ಅಂದರೆ ತುಂಬ ಆ್ಯಕ್ಟಿವ್ ಆಗಿದ್ದ, ಏನೇನೋ ಆ್ಯಕ್ಟಿವಿಟೀಸ್ ಎಲ್ಲ ಮಾಡ್ತಾ ಇರ್ತಿದ್ದ, ಒಂದು ಸ್ವಲ್ಪ ಟೈಮ್ ಕೂಡ ವೇಸ್ಟ್ ಮಾಡ್ತಾ ಇರಲಿಲ್ಲ. ಇವತ್ತು ಅದೇ ರೀತಿ ಕಪ್ ಆ್ಯಕ್ಟಿವಿಟಿ ಮಾಡ್ತಾ ಇದ್ದಾನೆ. ಕಪ್ಪನ್ನ ಟವರ್ ಥರ ಜೋಡಿಸೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ, ಅದನ್ನು ಟ್ರೈ ಮಾಡ್ತಾ ಇದ್ದಾನೆ. ಅದೇ ರೀತಿ ಎಲ್ಲ ಆಟ ಆದಮೇಲೆ ಅವನ ಆಟ ಸಾಮಾನೆಲ್ಲ ನೀಟಾಗಿ ವಾಪಸ್ ಎತ್ತಿಡೋದು, ಹಾಗೆ ಅವನ ಕೆಲಸಗಳನ್ನ ಅವಳೇ ಅವನೇ ಮಾಡ್ಕೊಳಕ್ಕೆ ಟ್ರೈ ಮಾಡೋದು. For example hand wash, brush ಇದನ್ನೆಲ್ಲ ಅವನಾಗೆ ಮಾಡೋದನ್ನು ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದಾನೆ. ಸೊ ಇಷ್ಟು ಬೇಗ ದೊಡ್ಡವನಾಗ್ಬಿಟ್ಟಿದ್ದಾನೆ ಅಂತ ಅನಿಸ್ತಾ ಇದೆ. ಹಾಗೆಯೇ ಅಲ್ಲಿ ಅವಳು ಅವನ ಕಸಿನ್ ಕೂಡ ಸಿಕ್ಕಿದ್ದಾಳೆ ಊರಲ್ಲಿ, ಅಣ್ಣನ ಮಗಳು. ಅವಳ ಜೊತೆಗೆ ಆಟ ಆಡ್ತಾ ಆಟ ಆಡ್ತಾ ಅವಳದು ಹೊಸ ಹೊಸ ಆಟ ಸಾಮಾನು ಎಲ್ಲ ಸಿಕ್ಬಿಟ್ಟಿದೆ. ಸೊ ಫುಲ್ ಅಂದರೆ ಫುಲ್ ಖುಷಿ, ಅದರಲ್ಲೇ ಆಟ ಆಡ್ಕೊಂಡು ಎಂಜಾಯ್ ಮಾಡ್ತಿದ್ದಾನೆ. ನಾನು ಹೇಗೆ ಎಂಜಾಯ್ ಮಾಡ್ತಿದ್ದೀನಿ ಅಂದರೆ, ಅಮ್ಮನ ಮನೆ ಅಂದಮೇಲೆ ಅಮ್ಮನ ಕೈ ರುಚಿ ಏನೇನೋ ಹೊಸ ಹೊಸದು ಟೇಸ್ಟ್ ನೋಡೋಕ್ಕೆ ಸಿಗ್ತಾ ಇರುತ್ತೆ. ಅಮ್ಮ ಕೂಡ ನನ್ನ ಥರನೇ ಹೊಸ recipes ಟ್ರೈ ಮಾಡ್ತಾ ಇರ್ತಾರೆ, ಯಾವುದಾದ್ರೂ ವಿಡಿಯೋ ನೋಡಿ ಆಗಿರ್ಬೋದು, ಟಿ ವಿಯಲ್ಲಿ ನೋಡಿ ಆಗಿರ್ಬೋದು, ಹೋಟೆಲಲ್ಲಿ ಟೇಸ್ಟ್ ಮಾಡಿ ಆಗಿರ್ಬೋದು. ಇದು ಅದೇ ರೀತಿ ಒಂದು recipe, hotel style set dosa recipe, exactly same hotel ಥರನೇ ಆಗಿತ್ತು. ಸಾಗು ಟೇಸ್ಟ್ ಅಂತೂ ಹೋಟೆಲ್ಗಿಂತ ಇನ್ನೂ ಬೆಟರ್ ಇತ್ತು. ತುಂಬ ಅಂದರೆ ತುಂಬ ಡಿಲಿಷಿಯಸ್ ಆಗಿತ್ತು ಚಟ್ನಿ, ಸಾಗು ಹಾಗೆ ಸೆಟ್ ದೋಸೆ. ನಾನು ಚರಿತು ಎಲ್ಲ ತಿಂದು ಎಂಜಾಯ್ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ವೆಯ್ಟ್ ಕೂಡ ಲೈಟಾಗಿ ಗೈನ್ ಆಗ್ತಾಯಿದೆ. ಸೊ ಅದ್ರ ಬಗ್ಗೆ ನಾನು ಕಾನ್ಷಿಯಸ್ ಆಗಿದ್ದೀನಿ. ನೈಟ್ ಟೈಮ್ ಆದಷ್ಟು ನಾನು ಕಾರ್ಬ್ಸ್ನ ಕಡಿಮೆನೇ ತೊಗೋತಾ ಇದ್ದೀನಿ. ಬಟ್ ಡಿಲಿಷಿಯಸ್ ಫುಡ್ ಇದ್ದಾಗ ಚೆನ್ನಾಗಿ ಊಟ ಮಾಡಲೇಬೇಕಲ್ವ. ಹಾಗೆ ಅಪ್ಪಾಜಿ ಇಲ್ಲಿ ನಮ್ಮ ತೋಟದಲ್ಲಿ ಕೆಲವು ತರಕಾರಿ ಹಾಕಿದ್ದಾರೆ, ಬದನೆಕಾಯಿ, ಬೆಂಡೆಕಾಯಿ ಇದನ್ನೆಲ್ಲ ಕಿತ್ಕೊಂಡು ಬರ್ತಾರೆ. ಅಮ್ಮ ಫ್ರೆಶ್ಶಾಗಿ ಕಿತ್ಕೊಂಡು ಬಂದಿದ್ದ ತರಕಾರಿಯಲ್ಲಿ ಬಿಸಿ ಬಿಸಿ ಪಲ್ಯ, ಚಪಾತಿ ಎಲ್ಲ ಮಾಡಿಕೊಡ್ತಾರೆ. ಟೇಸ್ಟ್ ಅಂತೂ ಅಮೇಝಿಂಗ್ ಆಗಿರುತ್ತೆ. ಯಾವುದೇ ರೀತಿಯಾದ ಕೆಮಿಕಲ್ಸ್ ಹಾಕ್ದೆಲೆ ಆರ್ಗ್ಯಾನಿಕ್ ಗೊಬ್ಬರ ಹಾಕಿ ಬೆಳೆಸಿರೋವಂಥ ತರಕಾರಿ ಹಾಗೆ ಫ್ರೆಶ್ಶಾಗಿ ಕಿತ್ತು ಮಾಡಿ ತಿನ್ನೋದ್ರಲ್ಲಿ ಇದೆಯಲ್ಲ ಮಜಾ, ಟೇಸ್ಟು ಎಲ್ಲೂ ಸಿಗೋದಿಲ್ಲ. ಹಾಗೆ ನಾವು ಮನೆಯಲ್ಲಿ ಆಲೂ ಪರೋಟ, ಪನ್ನೀರ್ ಪರೋಟ ಮಾಡ್ತಾಯಿರ್ತೀವಿ. ಅದ್ರ ಜೊತೆ ನಾವು ಮೊಸರು ಮತ್ತು ಉಪ್ಪಿನಕಾಯಿ ಕಾಂಬಿನೇಷನಲ್ಲಿ ತಿಂತಾ ಇರ್ತೀವಿ. ಅಮ್ಮ ಇಲ್ಲಿ ಆಲೂ ಪರೋಟ ಜೊತೆ ಒಂದು red colour garlic flavour chutney ಮಾಡಿದರು. ಅಮೇಝಿಂಗ್ ಆಗಿತ್ತು ಕಾಂಬಿನೇಷನ್ನು. ನೀವು ಕೂಡ ಇನ್ಮೇಲೆ ಪರೋಟ ಮಾಡಿದಾಗ ಈ ಥರ ಚಟ್ನಿ ಟ್ರೈ ಮಾಡಿ, ರೆಡ್ ಕಲರು ತುಂಬ ಚೆನ್ನಾಗಿರುತ್ತೆ. ಈ ಸಮ್ಮರ್ ಹಾಲಿಡೇಸಲ್ಲಿ ಪ್ರೊಡಕ್ಟಿವ್ ಆಗಿ ನಾನು ಕಲ್ತಿದ್ದು ಒಂದು ಅಂದರೆ ಸ್ವಿಮ್ಮಿಂಗು. ಅದನ್ನು ಹಂಡ್ರೆಡ್ ಪರ್ಸೆಂಟ್ ಕಲ್ತಿಲ್ಲ, ಬಟ್ ಓಕೆ ಕಾನ್ಫಿಡೆನ್ಸ್ ಅಂತೂ ಬಂದಿದೆ. ಸೊ ವಾಪಸ್ ಹೋಗೋಕ್ಕೂ ಮುಂಚೆ ಒಂದು ಸಲ ಲಾಸ್ಟ್ ಸ್ವಿಮ್ಮಿಂಗ್ ಪೂಲ್ ನಿಮಗೆ ತೋರಿಸ್ತಾ ಇದ್ದೀನಿ. ನಾನಂತೂ ತುಂಬ ಮಿಸ್ ಮಾಡ್ಕೋತೀನಿ ಸ್ವಿಮ್ಮಿಂಗ್ ಪೂಲು ಹಾಗೆ ಕಲ್ತಿದ್ದು ಎಲ್ಲನೂ.
ನೀವು ಈ ರೀತಿ ಬಿಸಿಲಲ್ಲೆಲ್ಲ ಹೋದಾಗ ಸ್ಕಿನ್ನು ಡಲ್ಲಾಗಿ ಕಾಣಿಸೋದು ಜಾಸ್ತಿ. ಈವನ್ ನೀವು ಸನ್ಸ್ಕ್ರೀನ್ ಅಪ್ಲೈ ಮಾಡಿದ್ರೂ ಒಂದೊಂದು ಸಲ ಸ್ಕಿನ್ನು ಡಲ್ ಆಗುತ್ತೆ. ಯಾಕೆ ಅಂತ ಅಂದರೆ ನೀವು ಯೂಸ್ ಮಾಡ್ತಿರೋ ಸನ್ಸ್ಕ್ರೀನಿಂದ ಸನ್ ಪ್ರೊಟೆಕ್ಷನ್ ಸಿಗ್ತಿದೆ ಹೊರತು ಮಾಯ್ಶ್ಚರೈಸೇಷನ್ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಈಗ ನಾನು ಈ ಸ್ಕಿನ್ ಡಿಟೆಕ್ಟರ್ನ ಯೂಸ್ ಮಾಡಿ ಸನ್ಸ್ಕ್ರೀನ್ನ ಅಪ್ಲೈ ಮಾಡೋದಕ್ಕೂ ಮುಂಚೆ ನನ್ನ ಸ್ಕಿನ್ನಿನ ಮಾಯ್ಶ್ಚರ್ ಕಂಟೆಂಟ್ ಎಷ್ಟಿದೆ ಅಂತ ಟೆಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಕೂಡ ಈ ಡಿಟೆಕ್ಟರ್ನ ಇಟ್ಕೊಂಡು ನಿಮ್ಮ ಸ್ಕಿನ್ನಿನ ಮಾಯ್ಶ್ಚರ್ ಲೆವೆಲ್ ಚೆಕ್ ಮಾಡ್ಬೋದು. ಈಗ forty five point nine percent ಇದೆ ನನ್ನ ಸ್ಕಿನ್ನಿನ ಮಾಯ್ಶ್ಚರೈಸರು. ಈಗ ನಾನು ಮಾಮಾ ಅರ್ತ್ ಅವರ ರೈಸ್ ವಾಟರ್ ಡ್ಯೂಯಿ ಸನ್ಸ್ಕ್ರೀನ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಇದು ಸನ್ ಪ್ರೊಟೆಕ್ಷನ್ ಕೊಡೋದಲ್ದಲೆ ನಿಮ್ಮ ಸ್ಕಿನ್ನನ್ನು ಡ್ಯೂಯಿ ಆಗಿ ಮಾಯ್ಶ್ಚರೈಸ್ಡ್ ಆಗಿ ಕೂಡ ಇಡುತ್ತೆ. ಅದು ಹೇಗಪ್ಪ ಅಂದರೆ S P F fifty P A plus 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 ಇರೋದ್ರಿಂದ ನಿಮಗೆ ಸನ್ ಪ್ರೊಟೆಕ್ಷನ್ ಸಿಕ್ಕೇ ಸಿಗುತ್ತೆ. ಅದ್ರ ಜೊತೆ ರೈಸ್ ವಾಟರ್ ಇರೋದ್ರಿಂದ ನಿಮ್ಮ ಸ್ಕಿನ್ನು ನ್ಯಾಚುರಲಿ ಡ್ಯೂಯಿ ಆಗಿ ಕಾಣುತ್ತೆ, ಮಾಯ್ಶ್ಚರೈಸ್ಡ್ ಆಗಿ ಕಾಣುತ್ತೆ, ನರಿಶ್ಡ್ ಆಗಿ ಕಾಣುತ್ತೆ. ಅದ್ರ ಜೊತೆಯಲ್ಲಿರೋ ನಯಾಸಿನಮೈಡ್ ಏನಿದೆ ಅದು ನಿಮ್ಮ ಡಾರ್ಕ್ ಸ್ಪಾಟ್ಸ್ನೆಲ್ಲ ಈವನ್ ಔಟ್ ಮಾಡಿ ಸ್ಕಿನ್ ಟೋನೆಲ್ಲ ತುಂಬ ಚೆನ್ನಾಗಿ ಕಾಣೋ ಥರ ಮಾಡುತ್ತೆ. ಈಗ ನಾನು ಮೂರು ಬೆರಳಷ್ಟು ಸನ್ಸ್ಕ್ರೀನ್ನ ಇದ್ರ ಮೇಲೆ ಬೆರಳ ಮೇಲೆ ಅಪ್ಲೈ ಮಾಡಿ ನಾನು ಸ್ಕಿನ್ ಮೇಲೆ ಅಪ್ಲೈ ಮಾಡಿದ್ದೀನಿ. ಇದರ ಟೆಕ್ಸ್ಚರ್ ಎಷ್ಟು ಸ್ಮೂತ್ ಇದೆ, ಎಷ್ಟು ಚೆನ್ನಾಗಿ ಅಬ್ಸಾರ್ಬ್ ಆಗಿದೆ, ಕ್ವಿಕ್ಕಾಗಿ ಕೂಡ ಅಬ್ಸಾರ್ಬ್ ಆಗಿದೆ. ಹಾಗೆ ಇದರ ಸ್ಮೆಲ್ ಅಂತೂ ಅಮೇಝಿಂಗ್ ಆಗಿದೆ. ಈಗ ನೀವು ನೋಡ್ತಿರ್ಬೋದು ನನ್ನ ಸ್ಕಿನ್ ಆಲ್ರೆಡಿ ನೋಡೋಕ್ಕೇ ಗ್ಲೋ ಈ ಥರ ಕಾಣ್ತಾ ಇದೆ. ನನ್ನ ಸ್ಕಿನ್ ಡಿಟೆಕ್ಟರ್ನ ಯೂಸ್ ಮಾಡಿ ನಾನು ಮಾಯ್ಶ್ಚರ್ ಲೆವೆಲ್ ಎಷ್ಟು ಇಂಪ್ರೂವ್ ಆಗಿದೆ ಅಂತ ತೋರಿಸ್ತಿದ್ದೀನಿ. ಈಗ ಈಗ ನೀವು ನೋಡ್ತಿರ್ಬೋದು moisture level fifty nine point one percent ಆಗಿದೆ. ಮಾಮಾ ಅರ್ತ್ ಯಾವ ಥರ ಬ್ರ್ಯಾಂಡ್ ಅಂತಂದರೆ ಅವರು ನಿಮ್ಮನ್ನು ಕೇಳಿಸ್ಕೊತಾರೆ. Mamaearth listens to you ಅಂದರೆ ನಿಮ್ಮ ಫೀಡ್ಬ್ಯಾಕ್ನ ತೊಗೊಂಡು ಅವ್ರ ಪ್ರಾಡಕ್ಟ್ನ ಇಂಪ್ರೂವ್ ಮಾಡ್ತಾರೆ. ಅದೇ ರೀತಿ ಅವರ ಆನಿಯನ್ ಶ್ಯಾಂಪೂನು ಕೂಡ ಇಂಪ್ರೂವ್ ಮಾಡ್ಕೊಂಡಿದ್ದಾರೆ ಬೇಸ್ಡ್ ಆನ್ your input. ಹಾಗೆಯೇ ಅವರ ಪ್ರಾಡಕ್ಟ್ಸ್ನ ಅವರು ಅಪ್ಗ್ರೇಡ್ ಕೂಡ ಮಾಡ್ಕೋತಿರ್ತಾರೆ ರಿಸರ್ಚ್ ಮತ್ತು ಇನೋವೇಷನ್ಸ್ ಮೂಲಕ. ಅವರು ಈಗ ಆನ್ಲೈನ್ ಸ್ಟೋರ್ಸ್ ಆದ ಅಮೆಝಾನ್, ನೈಕಾ ಮತ್ತು ಫ್ಲಿಪ್ಕಾರ್ಟ್ ಅಲ್ದಲ್ಲೇ ನಿಮ್ಮ ನಿಯರ್ ಬೈ ಸ್ಟೋರ್ಸಲ್ಲೂ ಕೂಡ ಅವೈಲೇಬಲ್ ಇದ್ದಾರೆ. ನೀವು ರೀಸೆಂಟಾಗಿ ಮಾಮಾಅರ್ತ್ ಸ್ಟೋರ್ನ ಎಲ್ಲಿ ಸ್ಪಾಟ್ ಮಾಡಿದ್ರಿ ಅಂತ ನನಗೆ ಮೆಸೇಜ್ ಅಥವಾ ಕಮೆಂಟ್ ಮಾಡಿ ತಿಳಿಸ್ಬೋದು. ಮಾಮಾಅರ್ತ್ ಅವ್ರದ್ದು ಇನ್ನೊಂದಷ್ಟು ಆ್ಯಡೆಡ್ ಬೆನಿಫಿಟ್ಸ್ ಇರುವಂಥ ಸನ್ಸ್ಕ್ರೀನ್ಗಳು ಅವೈಲೇಬಲ್ ಇದೆ. Beetroot Hydraful sunscreen, vitamin C daily glow sunscreen, ubtan detan sunscreen, ultralight Indian sunscreen, Hydragel Indian sunscreen, ಇದನ್ನೆಲ್ಲನೂ ಕೂಡ ನೀವು ಟ್ರೈ ಮಾಡಿ ನೋಡ್ಬೋದು. ನಿಮಗೆ ಮಾಮಾಅರ್ತ್ ಅವರ ಎಲ್ಲ ಪ್ರಾಡಕ್ಟ್ಸು ಅಮೆಝಾನ್, ಫ್ಲಿಪ್ಕಾರ್ಟ್, ನೈಕಾ ಮತ್ತು ಮಾಮಾಅರ್ತ್ ಅವರ ಅಫಿಷಿಯಲ್ ವೆಬ್ಸೈಟ್ ಮತ್ತು ಆ್ಯಪಲ್ಲಿ ಕೂಡ ಸಿಗುತ್ತೆ. ಹಾಗೆಯೇ ನಿಮಗೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋ coupon code Arpita twenty twenty four ಅಂತೇನಿದೆ ಅದನ್ನು ಯೂಸ್ ಮಾಡಿ ಪರ್ಚೇಸ್ ಮಾಡಿದ್ರೆ ನಿಮಗೆ ಅವರ ಅಫಿಷಿಯಲ್ ವೆಬ್ಸೈಟ್ ಮತ್ತು ಆ್ಯಪಲ್ಲಿ ಎಕ್ಸ್ಟ್ರಾ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ನಿಮಗೆ ಬೇಕಾಗಿರೋ ಪ್ರತಿಯೊಂದು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ ನೋಡೋದನ್ನು ಮರಿಬೇಡಿ. ಪ್ರತಿದಿನ ಸಂಜೆ ನಾನು ಸ್ವಿಮ್ಮಿಂಗ್ ಮುಗಿಸ್ಕೊಂಡು ಬಂದ ತಕ್ಷಣ charith ಮತ್ತು ಅಪ್ಪಾಜಿ ಸೈಕಲಲ್ಲಿ ಆಟ ಆಡ್ತಾ ಇರ್ತಾರೆ ಇಲ್ಲಿ ಕಾಂಪೌಂಡಲ್ಲಿ. ಅವನಿಗೆ ಅಪ್ಪಾಜಿ ಜೊತೆ ಸೈಕ್ಲಿಂಗ್ ಮಾಡೋದಂದರೆ ತುಂಬ ಇಷ್ಟ.
ಅಪ್ಪಾಜಿ ಥರನೇ ಅವನು ಹ್ಯಾಟ್ ಎಲ್ಲ ಹಾಕ್ಕೊಂಡು ಅದೇ ಸ್ಟೈಲಲ್ಲೇ ಸೈಕ್ಲಿಂಗ್ ಮಾಡಬೇಕು ಅವನು. ಫುಲ್ ಎಂಜಾಯ್ ಮಾಡ್ತಾ ಇರ್ತಾನೆ. ಇವತ್ತಿನ ವ್ಲಾಗಲ್ಲಿ ಅಣ್ಣನ ಮಗಳು ದಿಯಾರ ಯಾಕೆ ಕಾಣಿಸ್ತಾ ಇಲ್ಲ ಅಂತ ಅಂದರೆ, ಅವಳು ಅವಳು ತಮ್ಮನ್ನು ನೋಡೋದಕ್ಕೆ ಅಂತ ದಾವಣಗೆರೆ ಹೋಗಿದ್ದಾಳೆ. ತುಂಬ ಜನ ಕೇಳ್ತಾ ಇದ್ರಿ, ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ ಅನಿಸುತ್ತೆ ಗಂಡು ಮಗು ಆಗಿದೆ ಅಂತ. ಬಟ್ ನೀವು ಯಾಕೆ ಹೇಳಿಲ್ಲ ಯಾಕೆ ಹೇಳಿಲ್ಲ ಸೀಕ್ರೆಟಾ ಅಂತ ಹೇಳ್ತಿದ್ರಿ. ಸೀಕ್ರೆಟ್ ಅಂತ ಏನಿಲ್ಲ, ಅಣ್ಣಂಗೆ ಗಂಡು ಮಗು ಆಗಿದೆ. ಸೊ ಅತ್ತಿಗೆ ದಾವಣಗೆರೆ ಹೋಗಿದ್ದಾರೆ ತವ್ರ ಮನೆಗೆ. ಸೊ ಅಲ್ಲಿ ದಿಯಾರ ತಮ್ಮಂಗೆ ನೋಡಬೇಕು ಅನಿಸ್ದಾಗ, ಅಮ್ಮಂಗೆ ನೋಡಬೇಕು ಅನಿಸ್ದಾಗೆಲ್ಲ ಹೋಗಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಬರ್ತಾ ಇರ್ತಾಳೆ. ಸ್ಕೂಲು ಎಲ್ಲ ಅವಳಿಗೆ ಇಲ್ಲೇ ಇರೋದ್ರಿಂದ ವಾಪಸ್ ಇಲ್ಲಿಗೆ ಬರ್ತಾಳೆ. ಅವಳಿದ್ದಿದ್ರೆ ಇವರಿಬ್ಬರ ಜೊತೆ ಅವಳು ಕೂಡ ಸೈಕಲ್ ಮಾಡೋಳು. ನಾವೆಲ್ಲ ಉಡುಪಿಯಲ್ಲಿದ್ದಾಗ ಅಪ್ಪಾಜಿ ಮತ್ತು ದಿಯಾ ಇಬ್ಬರು ಹೀಗೆ ಸಂಜೆ ಹೊತ್ತು ಸೈಕಲ್ ಹೊಡಿತಾ ಇರ್ತಾರೆ. ಅವಳ ಸೈಕಲ್ಲು ಇಲ್ಲೇ ಉಡುಪಿಯಲ್ಲಿ ತೊಗೊಂಡಿದ್ದು, ಪಿಂಕ್ ಕಲರು, ನಿಮಗೆ ನೆನಪಿರ್ಬೋದು. ನಾವು ಡೆಲಿವರಿ ತೊಗೊಂಡಿದ್ದು ಕೂಡ ನಾನು ವ್ಲಾಗಲ್ಲಿ ತೋರಿಸಿದ್ದೆ ನಿಮಗೆ. ಆ ಸೈಕಲ್ ಅಂತೂ ಅವಳಿಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ, ಅವಳಿಗೆ ತುಂಬ ಇಷ್ಟ ಆಗಿದೆ ಕೂಡ. ಚರಿತನ ಸೈಕಲ್ಲು ರಜ್ಜಿ ತಾತ ಅವ್ನ ಬರ್ಡೇ ಗಿಫ್ಟ್ ಕೊಡಿಸಿದ್ದು. ಸೊ ಅವನ ಸೈಜಿಗೆ ಇದು ಪರ್ಫೆಕ್ಟಾಗಿದೆ. ಇದನ್ನು ಇನ್ನೂ ಎಕ್ಸ್ಪ್ಯಾಂಡ್ ಕೂಡ ಮಾಡ್ಕೋಬೋದು. ಈ ಸೈಕಲ್ ನೋಡಿದವರೆಲ್ಲ ಕೇಳ್ತಿರ್ತಾರೆ ಎಷ್ಟು ಸ್ಟ್ರಾಂಗ್ ಆಗಿದೆ, ಎಷ್ಟು ಚೆನ್ನಾಗಿದೆ, ಎಲ್ಲಿ ತೊಗೊಂಡಿದ್ದು ಅಂತ. ನೀವು ನಿಮ್ಮ ಮಕ್ಕಳಿಗೆ ಸೈಕಲ್ಗೆ ಏನಾದರೂ ಆಪ್ಷನ್ ನೋಡ್ತಾ ಇದ್ದರೆ ಇದು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಹೆವಿ ಇದೆ, ಹಾಗೆಯೇ ಸ್ಟ್ರಾಂಗಾಗಿ ಕೂಡ ಇದೆ, ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಇದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅಮೆಝಾನಿಂದನೇ ತರಿಸಿದ್ದು ಇದು, ಹಾಗಾಗಿ ನಿಮಗೂ ಬೇಕಿದ್ದರೆ ತೊಗೊಳಕ್ಕೆ ಈಸಿ ಆಗಲಿ ಅಂತ. ಈಗ charith ತುಳಿತಿದ್ದಾನಲ್ಲ, ಇದು ದಿಯಾರ ಸೈಕಲ್ಲು, ಪಿಂಕ್ ಕಲರು. ಇದಕ್ಕೆ ಹೆಲ್ಮೆಟ್ ಕೂಡ ಆನ್ಲೈನಲ್ಲಿ ತರಿಸಿದ್ವಿ. ಅವಳಿಗೆ ಹೆಲ್ಮೆಟ್ ಅಂದರೆ ಇಷ್ಟ, ಅವ್ರ ಅಪ್ಪಾಜಿ ಬೈಕ್ ಓಡಿಸುವಾಗ ಹೆಲ್ಮೆಟ್ ಹಾಕೋತಾರಲ್ಲ, ಅದೇ ರೀತಿ ನನಗೂ ಬೇಕು ಅಂತ ಹೇಳಿ ತರಿಸ್ಕೊಂಡಿದ್ಲು. ಸೊ ನಿಮಗೆ ಹೆಣ್ಮಕ್ಳಿಗೆ ಸೈಕಲ್ ನೋಡ್ತಾ ಇದ್ದರೆ ಇದ್ರದ್ದು ಲಿಂಕ್ ಸಿಕ್ಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹಾಗೆ ಹೆಲ್ಮೆಟ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ.
ರೆಡಿ? ಇಲ್ಲಿಂದ ಹೋಗ್ತೀರಾ? ಸರಿ ಹೋಗಿ. Right right right, come on come on. ಯಾಕೆ?
ಒಂದು ಗಂಟೆ ಸೈಕಲ್ ತುಳಿದ್ರೂ ಅವನಿಗೆ ಸುಸ್ತೇ ಆಗೋದಿಲ್ಲ. ಅದೇ ಒಂದು ವರ್ಕೌಟ್ ಥರ ಅವನಿಗೆ ಎವ್ರಿ ಡೇ. ಮನೆ ಒಳಗೆ ಇಡೀ ದಿನ ಆಟ ಆಡ್ತಾರೆ, ಯಾಕಂದರೆ ಹೊರಗಡೆ ತುಂಬ ಬಿಸಿಲು ಅಂತ. ಬಟ್ ಸಂಜೆ ಬಿಸಿಲು ಹೋದ ತಕ್ಷಣ ಹೊರಗಡೆ ಕರ್ಕೊಂಡು ಬರ್ತೀವಿ. ಹೊರಗಡೆ ಆಟ ಆಡಿದಷ್ಟು ಒಳ್ಳೆಯದು, ಫ್ರೆಶ್ ಏರಲ್ಲಿ ಆಟ ಆಡಿದ್ರೆ ಅಂತ. ಎಷ್ಟು ಬೇಗ ಸಮ್ಮರ್ ಹಾಲಿಡೇಸ್ ಮುಗೀತು ಅಂತ ಅನಿಸ್ತಾ ಇದೆ. ಮತ್ತೆ ವಾಪಸ್ ಹೋಗಿದ ತಕ್ಷಣ ನಮ್ಮ ರೆಗ್ಯುಲರ್ ರುಟೀನ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ಎಷ್ಟು ಎಂಜಾಯ್ ಮಾಡ್ಬೋದು ಅಷ್ಟು ಎಂಜಾಯ್ ಮಾಡ್ಕೊಂಬಿಡೋದು. ಹಾಗೆ ನಾವು ಹೋಗ್ತಾ ಇದ್ದೀವಿ ವಾಪಸ್ಸು ಅಂತ ಅಪ್ಪಾಜಿ ತೋಟದಲ್ಲಿ ಬೆಳೆದಿರುವಂಥ ತರಕಾರಿ, ಹಣ್ಣು ಎಲ್ಲನೂ ನಮಗೆ ಪ್ಯಾಕ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಸೀಬೆಕಾಯಿ ಮರ ಇದೆ, ಹಾಗೆ ಮಾವಿನಕಾಯಿ ಮರ ಇದೆ, ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ ನಾನು.
ಅದನ್ನೆಲ್ಲ ಕಿತ್ತು ಪ್ಯಾಕ್ ಮಾಡಿ ಫ್ರಿಡ್ಜಲ್ಲಿ ಇಡ್ತಾ ಇದ್ದಾರೆ ಹೋಗುವಾಗ ತೊಗೊಂಡೋಗೋದಕ್ಕೆ. ಇದು ಸೀಬೆಕಾಯಿ ಮರ, ಇದರಲ್ಲಂತೂ ಎವ್ರಿ ಡೇ ಸೀಬೆಕಾಯಿ ಬಿಡ್ತಾ ಇರುತ್ತೆ ಎಷ್ಟೊಂದು. ನಾವಿಲ್ಲಿ ವಾಕಿಂಗ್ ಮಾಡ್ತಾ ಮಾಡ್ತಾ ಸೈಕಲ್ ಆಡ್ತಾ ಆಡ್ತಾ ಕಿತ್ಕೊಂಡು ಫ್ರೆಶ್ ಆಗೇ ತಿಂತಾ ಇರ್ತೀವಿ. ತುಂಬ ಅಂದರೆ ತುಂಬ ಸ್ವೀಟ್ ಇರುತ್ತೆ. ಎಲ್ಲನೂ ಒಳಗಡೆ ಪಿಂಕ್ ಕಲರ್ ಇರುತ್ತಲ್ಲ, ಚಂದ್ರ ಸೀಬೆಹಣ್ಣು ಅಂತಾರಲ್ಲ, ಆ ಥರ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಈಗ ತರಕಾರಿ ಎಲ್ಲ ಹಾಕಿದ್ದಾರೆ ಅಂತ ಹೇಳಿದ್ನಲ್ಲ, ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಇಲ್ಲಿ ಇದ್ದಿದ್ದಷ್ಟು ದಿನದಲ್ಲಿ ಸಮ್ಮರ್ ಹಾಲಿಡೇಸಲ್ಲಿ ಎರಡು ಸತಿ ಹಾವು ಬಂದಿತ್ತು ಮನೆ ಹತ್ರ. ಅದಕ್ಕೆ ನನಗೆ ಇದ್ರೊಳಗೆ ಹೋಗೋಕ್ಕೆ ತುಂಬ ಭಯ ಆಗ್ತಿತ್ತು, ಹಾವು ಬಂದುಬಿಡುತ್ತೇನೋ ಹಾವು ಬಂದುಬಿಡುತ್ತೇನೋ ಅಂತ ಹೆದ್ರ್ಕೊಂಡು ಹೋಗ್ತಾ ಇದ್ದೆ. ಅಪ್ಪಾಜಿ ಏನಾಗಲ್ಲ, ಏನು ಬರಲ್ಲ, ಬಾ ಬಾ ಅಂತ ಕರ್ಕೊಂಡು ಹೋಗಿ ತೋರಿಸ್ತಾ ಇದ್ದಾರೆ. ನಿಮಗೂ ಕೂಡ ತೋರಿಸೋಣ ಎಷ್ಟು ಕಾಯಿ ಬಿಟ್ಟಿದೆ ಅಂತ. daily ಸ್ವಲ್ಪ ಸ್ವಲ್ಪ ಕಿತ್ತರೂ ಕೂಡ ಎಷ್ಟೊಂದು ತರಕಾರಿ ಬಿಟ್ಟಿರುತ್ತೆ. ಈಗ ನೀವು ನೋಡ್ತಿರ್ಬೋದು ಬೇಬಿ ಬ್ರಿಂಜಲ್ ಎಷ್ಟು ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿ ಬಿಟ್ಟಿದೆ. ಇದರಲ್ಲಿ ಬದನೆಕಾಯಿ ಎಣ್ಗಾಯಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಊರಿಗೆ ತೊಗೊಂಡು ಬಂದಮೇಲೆ ನಾನು ಮೇಡಮ್ಗೂ ಕೂಡ ಕೊಟ್ಟಿದ್ದೆ ಈ ಬದನೆಕಾಯಿ. ಅವರು ಕೂಡ ಎಣ್ಗಾಯಿ ಎಲ್ಲ ಮಾಡಿದ್ರಂತೆ, ತುಂಬ ಟೇಸ್ಟಿಯಾಗಿತ್ತು ಅಂತ ಹೇಳ್ತಾಯಿದ್ರು. ನಾವು ಕೂಡ ಇದರಲ್ಲಿ ಮಾಮೂಲಿ ಬದನೆಕಾಯಿ ನಾವು ಮಾರ್ಕೆಟಿಂದ ತಂದಿದ್ರಲ್ಲಿ ಮಾಡಿರೋ ಎಣ್ಗಾಯಿಗೂ ಈಗ ನಾವು ಬೆಳೆದಿರೋ ಅಂಥ ಬದನೆಕಾಯಲ್ಲಿ ಮಾಡೋ ಎಣ್ಗಾಯಿಗೂ ಎಷ್ಟು ಟೇಸ್ಟ್ ಡಿಫ್ರೆನ್ಸ್ ಇರುತ್ತೆ ಅಂದರೆ ನಂಬಕ್ಕೆ ಸಾಧ್ಯ ಇಲ್ಲ. ಇದು ಇಷ್ಟು ಬದನೆಕಾಯಿ ಗಿಡಗಳು. ಮತ್ತು ಈಗ ನಾವು ನೆಕ್ಸ್ಟ್ ರೋಗೆ ಹೋದರೆ ಅಲ್ಲಿ ಬೆಂಡೆಕಾಯಿ ಹಾಕಿದ್ದಾರೆ. ಬೆಂಡೆಕಾಯಿ ಕೂಡ ಅಷ್ಟೇ, ಅಪ್ಪಾಜಿಗೆ, ಅಪ್ಪಾಜಿ ವೆಜಿಟೇರಿಯನ್ ಅಲ್ವಾ, ನಾವೇನಾದರೂ ಚಿಕನ್ ಮಾಡ್ಕೊಂಡಾಗ ಎಲ್ಲ ಈ ಬದನೆಕಾಯಿ ಫ್ರೈ ಮತ್ತು ಆ ಬೆಂಡೆಕಾಯ್ದು ಉಪ್ಪು ಖಾರ ಹಾಕಿ ಫ್ರೈ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ ನೆಂಚ್ಕೊಳ್ಳೋದಕ್ಕೆ. ಹಾಗೆ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ಇನ್ನೊಂದು ಖುಷಿ ವಿಷಯ ಏನು ಅಂತಂದರೆ, ನಾವು ಮತ್ತು ಅತ್ತೆ ಮಾವ ಅಪ್ಪ ಅಮ್ಮ ಎಲ್ಲರೂ ಒಟ್ಟಿಗೆ ಸೇರಿ ತುಂಬ ದಿನ ಆಗೋಗಿತ್ತು. ಅದಕ್ಕೆ ನಾವು ನಾನು ಕಾರ್ತಿಕ್ ಸೇರಿ ಒಂದು ಪ್ಲ್ಯಾನ್ ಮಾಡಿದ್ದೀವಿ, ಎಲ್ಲಾದರೂ ಕರ್ಕೊಂಡು ಹೋಗೋಣ ಎಲ್ರಿಗೂ, ಅಪ್ಪ ಅಮ್ಮಂಗೆ ಅತ್ತೆ ಮಾವಂಗೆ ಎಲ್ರಿಗೂ ಒಂದು ಟ್ರಿಪ್ ಕರ್ಕೊಂಡು ಹೋಗೋಣ. ಇಲ್ಲಿ ತುಂಬ ಅಂದರೆ ತುಂಬ ಸೆಕೆ ಅಲ್ವಾ, ಸೊ ಒಂದು ಸ್ವಲ್ಪ ಕೂಲಿರೋ ಜಾಗಕ್ಕೆ ಕರ್ಕೊಂಡು ಹೋಗೋಣ ಅಂತ. ಬಟ್ ಕೂಲಿರೋ ಜಾಗ ಅಂದರೆ ಊಟಿ, ಕೊಡೈಕೆನಲ್ ಮತ್ತು tamil nadu ಇಗೆ ಹೋಗಬೇಕು. ತುಂಬ ದೂರ, ಟ್ರಾವೆಲಿಂಗಿಗೆ ಸುಸ್ತಾಗಿ ಹೋಗ್ಬಿಡ್ತಾರೆ. ನಾನು ಸುಸ್ತಾಗಿ ಹೋಗ್ಬಿಡ್ತೀನಿ, ಅಪ್ಪ ಅಮ್ಮ ಅತ್ತೆ ಮಾವನೂ ಸುಸ್ತಾಗಿ ಹೋಗ್ಬಿಡ್ತಾರೆ. ಇರೋದ್ರಲ್ಲೇ karnataka ದಲ್ಲೇ ಕೂಲ್ ಪ್ಲೇಸ್ ಅಂತಂದರೆ ಮಡಿಕೇರಿ. ಸೊ ಮಡಿಕೇರಿಗೆಲ್ಲ ಕರ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಹೇಗೆ ಎಲ್ಲ ಪ್ಲ್ಯಾನ್ ವರ್ಕೌಟ್ ಆಗುತ್ತೆ ಇಲ್ಲ ನೋಡೋಣಂತೆ. ಇದಿಷ್ಟು ತರಕಾರಿ ಆದರೆ ಈ ಕಡೆ ಸ್ವಲ್ಪ ಬಾಳೆಹಣ್ಣಿನ ಗಿಡಗಳಿದ್ದಾವೆ. ಅದ್ರ ಜೊತೆ ಇಲ್ಲಿ ಕಾಣಿಸ್ತಿರೋದು ಮಾವಿನ ಮರ. ಈ ಸತಿ ಮಳೆ ತುಂಬ ಲೇಟಾಗಿ ಬಿದ್ದಿದ್ರಿಂದ ಮಾವಿನ ಕಾಯಿಗಳು ರೆಗ್ಯುಲರಾಗಿ ಬರ್ತಿದ್ದಿದ್ದ ಸೈಜಿಗೆ ಬರದೇ ಬಂದೇ ಇಲ್ಲ. ನೀವು ನೋಡ್ತಿರ್ಬೋದು ಚಿಕ್ಕ ಚಿಕ್ಕದಾಗೇ ಇದೆ ಮಾವಿನಕಾಯಿ. ಕೋತಿಗಳೆಲ್ಲ ಬಂದು ಕಟ್ ಮಾಡಿ ಬಿಸಾಕಿ ಹೋಗ್ತಾ ಇರುತ್ತೆ. ಸೊ ಈ ಸತಿ ಮಾರ್ಕೆಟಲ್ಲೂ ಕೂಡ ಮಾ ಮ್ಯಾಂಗೋಸ್ ತಂದಿದ್ದು ಅಷ್ಟು ಟೇಸ್ಟ್ ಇರಲಿಲ್ಲ, ಯಾಕಂದರೆ ಎಲ್ಲ ಕೆಮಿಕಲ್ಸ್ ಹಾಕಿ ಹಣ್ಣು ಮಾಡಿರ್ತಾರೆ ಅನಿಸುತ್ತೆ. ಮಳೆ ಬಂದಿದ್ದರೆ ಎಷ್ಟು ನ್ಯಾಚುರಲಾಗಿ ಹಣ್ಣಾಗಿ ಮಾರ್ಕೆಟಲ್ಲೂ ಒಳ್ಳೊಳ್ಳೆ ಹಣ್ಣು ಸಿಗ್ತಿತ್ತು. ಹಾಗೆ ನಮ್ಮ ಮರದ ಮಾವಿನ ಹಣ್ಣು ಕೂಡ ತುಂಬ ಎಂಜಾಯ್ ಮಾಡ್ಕೊಂಡು ತಿನ್ಬೋದಿತ್ತು. ನೆಕ್ಸ್ಟ್ ಡೇ ಬೆಳಗ್ಗೆ ನಾ ಹೇಳ್ದಾಗೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಲ ಕಾರಲ್ಲಿ ಲೋಡ್ ಮಾಡಿದ್ದೀವಿ. ಅತ್ತೆ ಮಾವ ಇಲ್ಲಿಗೆ ಬಂದು ಹೊರಡೋದಕ್ಕೆ ಲೇಟ್ ಆಗಿಬಿಡುತ್ತೆ. ಎನಿವೇಸ್ ಮಡಿಕೇರಿ ಸ್ವಲ್ಪ ಲಾಂಗ್ ಡಿಸ್ಟೆನ್ಸೇನೆ. ಅರ್ಧ ದಾರಿವರೆಗೂ ನಾವು ಶಿವಮೊಗ್ಗದಿಂದ ಬಸ್ಸಲ್ಲಿ ಬರ್ತೀವಿ.
Hi Charith, Where are you going? ಎಲ್ಲೋಗ್ತಾ ಇದ್ದೀರಾ?
ಮಡಿಕೇರಿ ಹೋಗ್ತಾ ಇದ್ದೀನಿ.
ಹೌದಾ? ಯಾರ ಜೊತೆ?
ನಾನಿ ಜೊತೆ.
ಹೌದಾ? ಸರಿ ಬಿಟ್ಟು, ಓಕೆ ಬಾಯ್.
Okay bye.
ಅಲ್ಲಿಂದ ಪಿಕ್ ಮಾಡ್ಕೊಂಡು ಹೋಗೋಣ, ಟೈಮ್ ಸೇವ್ ಆಗುತ್ತೆ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ನಾವು ಇಲ್ಲಿಂದ ಹೋಗಿ ಅವ್ರನ್ನ ಪಿಕ್ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀವಿ. ಈಗ ನಾವು ಬಾಣಾವರಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಅತ್ತೆ ಮಾವ ಕೂಡ ನಮ್ಮ ಜೊತೆ ಜಾಯಿನ್ ಆಗ್ತಾರೆ.
Charith, ಕೈ ಹಾಕೊಳ್ಳಿ. ನಾನ ನಾನಿ ಮೇಲೆ ಕೈ ಹಾಕೊಳ್ಳಿ.
ಮಮ್ಮ ಪಪ್ಪ ಕೈ.
ಈಗ ಆಗಲ್ಲ ಬಿಟ್ಟು, ಅಲ್ಲಿ ಅಲ್ಲಿ ಇಳಿತೀರಲ್ಲ ಅವಾಗ. ಏನ್ ಮಾಡ್ತಿದ್ದಾರೆ? ಡ್ರೈವಿಂಗ್.
ಅತ್ತೆ ಮಾವ ಅವ್ರಿಗಿಂತ ಅರ್ಧ ಗಂಟೆ ಮುಂಚೆ ರೀಚ್ ಆಗಿಬಿಟ್ಟಿದ್ವಿ. ಅಮ್ಮ ಮನೆಯಿಂದ ಚಿತ್ರಾನ್ನ, ಮೊಸರನ್ನ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಂದಿದ್ದರು. ಅದನ್ನು ನಾವು ಫಸ್ಟು ಬ್ರೇಕ್ಫಾಸ್ಟ್ ಮಾಡ್ಕೊಂಬಿಡೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ ಅಂಥೇಳಿ. ಚರಿತ್ಗೂ ಕೂಡ ಹಸುವಾಗ್ತಿದೆ ಅಂತ ಹೇಳ್ತಾ ಇದ್ದ. ಸೊ ಚಿತ್ರಾನ್ನ ಮೊಸರನ್ನ ಅವನಿಗೂ ತಿಂತಾ ತಿಂತಾ ನಾನು ತಿಂತಾ ಇದ್ದೀನಿ. ಅಪ್ಪಾಜಿ ಅಮ್ಮ ಕೂಡ ತಿಂತಾ ಇದ್ದಾರೆ. ಕಾರ್ತಿಕ್ಕು ಕೂಡ ಇಲ್ಲೇ ತಿನ್ಕೊಂಡ್ರು. ಆಮೇಲೆ ನಮ್ಮದೆಲ್ಲ ಬ್ರೇಕ್ಫಾಸ್ಟ್ ಮುಗಿಯೋ ಟೈಮಿಗೆ ಕರೆಕ್ಟಾಗಿ ಮಾವ ಕಾಲ್ ಮಾಡಿದ್ರು, ನಾವು ರೀಚ್ ಆಗಿದ್ದೀವಿ ಅಂತ. ಮತ್ತೆ ಅವರಿಗೆ ಬಸ್ ಸ್ಟ್ಯಾಂಡ್ಗೆ ಹೋಗಿ ಪಿಕ್ ಮಾಡ್ಕೊಂಡು ಬಂದು ಅವರು ಕುತ್ಕೊಂಡು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ರು. ಹೋಟೆಲಲ್ಲಿ ಹೋಗಿ ಮಸಾಲೆ ದೋಸೆ, ಇಡ್ಲಿ ಇದನ್ನೆಲ್ಲ ಯಾವಾಗಲೂ ತಿಂತಿರ್ತೀವಿ. ಈ ರೀತಿ ಪಿಕ್ನಿಕ್ ಥರ ಅನಿಸುತ್ತೆ, ಏನಾದರೂ ಪ್ಯಾಕ್ ಮಾಡ್ಕೊಂಡು ಹೋಗಿ ಮನೆ ಊಟ ಎಲ್ಲಾದರೂ ಎಲ್ಲಾದರೂ ಮರದ ಕೆಳಗೆ ನಿಲ್ಲಿಸಿ ತಿಂದರೆ ಚೆನ್ನಾಗಿರುತ್ತೆ ಅಂತ ಅಮ್ಮ ಇದನ್ನೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ತೊಗೊಂಡು ಬಂದಿದ್ದರು. ಆ್ಯಕ್ಚುಲಿ ಅವ್ರು ಬ್ರೇಕ್ಫಾಸ್ಟ್ಗೆ ಅಂತ ತಂದಿದ್ದು ಕ್ವಾಂಟಿಟಿ ಎಷ್ಟು ಜಾಸ್ತಿ ಇತ್ತು ಅಂತ ಅಂದರೆ ಲಂಚ್ಗೂ ಕೂಡ ಅದೇ ಆಗೋಯಿತು. ನಾವು ಲಂಚ್ ಮತ್ತೆ ಎಲ್ಲೂ ನಿಲ್ಲಿಸೋದೇ ಬೇಕಾಗಿರಲಿಲ್ಲ. ಹೀಗಾಗಿ ನಾವು ಹೋಟೆಲ್ ಫುಡ್ನ ಅವಾಯ್ಡ್ ಮಾಡ್ದಂಗೆ ಆಯಿತು. ಯಾಕಂದರೆ ಎನಿವೇಸ್ ನಾವು ಟೂ ಡೇಸ್ ಮಡಿಕೇರಿಯಲ್ಲಿದ್ದಾಗ ಅಲ್ಲಿ ಹೋಟೆಲ್ ಊಟ ತಿನ್ನಲೇಬೇಕಾಗುತ್ತೆ, ಆದಷ್ಟು ನಾವು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು ಅಂತ. ಈಗ ನೀವು ನೋಡ್ತಿರ್ಬೋದು, ಅತ್ತೆ ಮಾವ ಕೂಡ ಬಂದು ಜಾಯ್ನ್ ಆಗಿದ್ದಾರೆ, ಬ್ರೇಕ್ಫಾಸ್ಟ್ ಮಾಡ್ತಿದ್ದಾರೆ. ಭಾಳ ಒಳ್ಳೆ ಪ್ಲ್ಯಾನ್ ಮಾಡಿದ್ದೀರಾ, ಚಿತ್ರಾನ್ನ ಮೊಸರನ್ನ ಮಾಡ್ಕೊಂಡು ಬಂದು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಇನ್ನು ಚರಿತ್ಗೆ ಬೆಸ್ಟ್ ಚರಿತ್ಗೆ ಬೆಸ್ಟ್ ಫ್ರೆಂಡ್ಸ್ ಅಂತ ಅಂದರೆ ಅವರ ಅಜ್ಜಿ ತಾತ ಅವರೆಲ್ಲ ಇದ್ದರೆ ಸಾಕು. ಅಪ್ಪ ಅಮ್ಮ ಅತ್ತೆ ಮಾವ ಇದ್ಬಿಟ್ರೆ ಅವ್ನಿಗೆ ಯಾರೂ ಬೇಡ. ಇನ್ನು ಎಲ್ಲರೂ ಒಟ್ಟಿಗೆ ಸಿಕ್ಬಿಟ್ರೆ ಅಂತೂ ಅವ್ನ ಖುಷಿಗೆ ಲಿಮಿಟೇ ಇಲ್ಲ. ಸೊ ತುಂಬ ಖುಷಿಯಾಗಿದ್ದಾನೆ. ಮಡಿಕೇರಿಗೆ ಹೋಗ್ತಾ ಇದ್ದೀವಿ ಅಂತ ಬೇರೆ ಎಕ್ಸೈಟೆಡ್ ಆಗಿದ್ದಾನೆ.
ಎಲ್ಲ ಬಿಟ್ಬಿಟ್ಟು ಅಲ್ಲಿ ನೋಡಿ, ಹಾಯ್ ಮಾಡಿ, ಅಲ್ಲಿ ಹಾಯ್ ಮಾಡಿ.
ಟೋಟಲ್ ನಮಗೆ ಆರೂವರೆ ಗಂಟೆ ಅಷ್ಟು ಜರ್ನಿ ಆಯಿತು. ಬಟ್ ಫೈನಲಿ ನಾವು ಈಗ ಮಡಿಕೇರಿ ರೀಚ್ ಆಗಿದ್ದೀವಿ. ನಮ್ಮ ಊರಲ್ಲಿ ಇರೋದಕ್ಕಿಂತ ವೆದರು ಇಲ್ಲಿ ಫೈವ್ ಟು ಸೆವೆನ್ ಡಿಗ್ರೀಸ್ ಕಡಿಮೆ ಇದೆ. ಈವನ್ ನೈಟ್ ಟೈಮ್ ಅಂತೂ ತುಂಬಾ ಕಡಿಮೆ ಇತ್ತು.
ಎಲ್ಲಿ ಬಂದಿದ್ದೀವಿ ನಾವು?
ಮಡಿಕೇರಿ ಬಂದಿದ್ದೀವಿ.
ಹೌದು, ಮಡಿಕೇರಿ.
ಎಲ್ಲಿ ಬಂದಿದ್ದೀವಿ? ಕುರಿಕೆರೆ ಬಂದಿದ್ದೀವಿ. ಕುರಿ.
ನಿಮಗೆ ಈ ರೀತಿ ಮಡಿಕೇರಿಯಲ್ಲಿ home ಸ್ಟೇಸು ಈ ಥರ ಬುಕ್ ಮಾಡಬೇಕು ಅಂದರೆ ಆದಷ್ಟು ವೀಕ್ ಡೇಸ್ ಹೋಗೋಕ್ಕೆ ಟ್ರೈ ಮಾಡಿ. ಆವಾಗ ನಿಮಗೆ ತುಂಬ ಚೀಪ್ ರೇಟಿಗೆ ಒಳ್ಳೆ ರೆಸಾರ್ಟು, ಹೋಟೆಲ್ಸು, home ಸ್ಟೇಸು ಸಿಗುತ್ತೆ. ನಾವು ಹೋಗಿದ್ದು ವೀಕೆಂಡು, ಯಾಕಂದರೆ ರಜಾ, ಕಾರ್ತಿಕಿಗೆ ರಜಾ ಸಿಗೋದೇ ವೀಕೆಂಡು. ಅದರಲ್ಲೂ ನಾವು ಇರೋದ್ರಲ್ಲೇ ಒಳ್ಳೆ home ಸ್ಟೇ ನೋಡಿ ಬುಕ್ ಮಾಡಿದ್ವಿ. ಐಸಿರಿ home ಸ್ಟೇ ಅಂತ ನಾವು ಬುಕ್ ಮಾಡಿದ್ದಿದ್ದು home ಸ್ಟೇ ಹೆಸರು. ಲೊಕೇಶನ್ ಅಂತೂ ತುಂಬ ಚೆನ್ನಾಗಿತ್ತು, ಹಾಗೆ home ಸ್ಟೇ ಕೂಡ ತುಂಬ ಚೆನ್ನಾಗಿತ್ತು. ಬಟ್ ಎಕ್ಸ್ಪೆನ್ಸಿವ್ ಅಂತ ಅನಿಸ್ತು. ಅದೇ ನಾವು ವೀಕ್ ಡೇ ಹೋಗಿದ್ರೆ ಅರ್ಧಕ್ಕರ್ಧದಷ್ಟು ದುಡ್ಡು ಉಳಿತಾ ಇತ್ತು. ನೀವು ನೋಡ್ತಿರ್ಬೋದು, ಹೊರಗಿಂದ ಅಂತೂ home ಸ್ಟೇ ಬ್ಯೂಟಿಫುಲ್ ಆಗಿದೆ. ಒಳಗಡೆ ಕೂಡ ನಾನು home ಟೂರ್ ಮಾಡಿ ತೋರಿಸ್ತೀನಿ ನಿಮಗೆ. ಇಲ್ಲಿ ಅಡುಗೆಯವರು ಕೂಡ ಒಬ್ಬರು ಇರ್ತಾರೆ ಒಂದು family ನೋಡ್ಕೊಳ್ಳೋದಕ್ಕೆ ಅಂತ. ಅವ್ರಿಗೆ ಮುಂಚೆನೇ ಹೇಳಿದ್ರೆ ಅಡುಗೆ ತಿಂಡಿ ಎಲ್ಲ ರೆಡಿ ಮಾಡಿಟ್ಟಿರ್ತಾರೆ. ಬಟ್ ಹೋ ಮೋಸ್ಟ್ ಆಫ್ the time ನಾವು ಹೊರಗಡೆ ಸುತ್ತಾಡ್ತಿರ್ತೀವಿ, ಊಟಕ್ಕೆ ಅಂತ ಮತ್ತೆ home ಸ್ಟೇಗೆ ಬರೋಕ್ಕಾಗಲ್ವಲ್ಲ ಅಂತ ನಾವು ಅವ್ರಿಗೇನು ಊಟದ್ದು ಹೇಳಿರಲಿಲ್ಲ. ಒನ್ ನೈಟ್ ಮಾತ್ರ ನಾವು ರೈಸ್ ರಸಮ್ ಎಲ್ಲ ತರಿಸ್ಕೊಂಡು ತಿಂದ್ವಿ, ಚೆನ್ನಾಗಿ ಮಾಡಿದರು. ನಾವು home ಸ್ಟೇಗೆ ಬಂದಿರೋದು, ಮಡಿಕೇರಿಗೆ ಬಂದಿರೋದು ಯಾವುದೋ ಒಂದು ಅಕೇಶನ್ಗೆ. ಆ ಅಕೇಶನ್ ಏನು ಅಂತ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗುತ್ತೆ. ಇವತ್ತಿನ ಈ ವ್ಲಾಗ್ ಇಷ್ಟೇ. ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then, take care, bye.